Sumalatha ಸ್ಪರ್ಧೆ ಬಗ್ಗೆ ಸಿಎಂ Kumaraswamy ಅವರು ಕೂಡ ವ್ಯಂಗ್ಯ ಮಾಡಿದ್ದಾರೆ. Sumalatha ಸ್ಪರ್ಧೆ ಬಗ್ಗೆ ತಲೆ ಕೆಡಿಸಿಕೊಳ್ಳೋ ಅವಶ್ಯಕತೆ ಏನಿಲ್ಲ, ಬರ್ಲಿ ಬಿಡಿ ಸಂತೋಷ ಅಂತ ಸಿಎಂ Kumaraswamy ಅವರು ಹೇಳಿದ್ದಾರೆ. ಎಲ್ಲಾ ಸಿನಿಮಾದವರು ಈಗ ರಾಜ್ಯದ ಜನರ ಪರ ಮಾತನಾಡ್ತಾ ಇದ್ದಾರೆ. ಮಂಡ್ಯ ಜನರ ಪರವಾಗಿ ಏನೇನು ಮಾಡ್ತಾರೆ ನೋಡೋಣ. ಚಿಕ್ಕಮಗಳೂರಿನಲ್ಲಿ ಅಂದ್ರೆ ಶೃಂಗೇರಿಯಲ್ಲಿ ಸಿಎಂ Kumaraswamy ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಚಿಕ್ಕಮಗಳೂರಿನ ಶೃಂಗೇರಿಯಲ್ಲಿ ಸಿಎಂ Kumaraswamy ವ್ಯಂಗ್ಯವಾಡಿದ್ದಾರೆ Sumalatha ಸ್ಪರ್ಧೆ ಬಗ್ಗೆ. ಈಗೆಲ್ಲ ಚಿತ್ರರಂಗದವರು kannada ಜನತೆ ಅಥವಾ ಮಂಡ್ಯ ಜನತೆಯ ಪರವಾಗಿ ಮಾತನಾಡ್ತಿದ್ದಾರೆ, ಮುಂದೇನೆಲ್ಲ ಮಾಡ್ತಾರೆ ನೋಡೋಣ, ಕಾದ್ ನೋಡೋಣ ಅನ್ನುವ ರೀತಿಯಾಗಿ ಮಾತನಾಡಿದ್ದಾರೆ H D Kumaraswamy.
Sumalatha ಅವರು ಪ್ರೆಸ್ ಮೀಟ್ ಮಾಡ್ತಿದ್ದಾರೆ.
ಯಾಕೆ ತಲೆ ಕೆಡಿಸ್ಕೊತೀರಿ ಬನ್ನಿ.
ಅದರಲ್ಲಿ ಯಶ್ ಫಿಲಮ್
ಎಲ್ಲರೂ ಸಿನಿಮಾದವರು ಎಲ್ಲ ಬಂದು ಪಾಪ ಈಗ ರಾಜ್ಯದ ಜನತೆ ಬಗ್ಗೆ ಏನು ಬಂದಿದ್ದಾರೆ, ಬರಲಿ ಸಂತೋಷ, ಬನ್ನಿ ನೋಡೋಣ. ಮಂಡ್ಯ ಜಿಲ್ಲೆ ಜನದ ಪರವಾಗಿ ಏನೇನು ಮಾಡೋದು ಮಾತಾಡ್ತಾರೆ ಮಾತಾಡಿ.
Sumalatha ಅವರು ಪ್ರೆಸ್ ಮೀಟ್ ಮಾಡ್ತಿದ್ದಾರೆ.
ಯಾಕೆ ತಲೆ ಕೆಡಿಸ್ಕೊತೀರಿ ಬನ್ನಿ.
ಅದರಲ್ಲಿ ಯಶ್ ಫಿಲಮ್
ಎಲ್ಲರೂ ಸಿನಿಮಾದವರು ಎಲ್ಲ ಬಂದು ಪಾಪ ಈಗ ರಾಜ್ಯದ ಜನತೆ ಬಗ್ಗೆ ಏನು ಬಂದಿದ್ದಾರೆ, ಬರಲಿ ಸಂತೋಷ, ಬನ್ನಿ ನೋಡೋಣ. ಮಂಡ್ಯ ಜಿಲ್ಲೆ ಜನದ ಪರವಾಗಿ ಏನೇನು ಮಾಡೋದು ಮಾತಾಡ್ತಾರೆ ಮಾತಾಡಿ.
Sumalatha ಅವರು ಪ್ರೆಸ್ ಮೀಟ್ ಮಾಡ್ತಿದ್ದಾರೆ.
ಯಾಕೆ ತಲೆ ಕೆಡಿಸ್ಕೊತೀರಿ ಬನ್ನಿ.
ಅದರಲ್ಲಿ ಯಶ್ ಫಿಲಮ್
ಎಲ್ಲರೂ ಸಿನಿಮಾದವರು ಎಲ್ಲ ಬಂದು ಪಾಪ ಈಗ ರಾಜ್ಯದ ಜನತೆ ಬಗ್ಗೆ ಏನು ಬಂದಿದ್ದಾರೆ, ಬರಲಿ ಸಂತೋಷ, ಬನ್ನಿ ನೋಡೋಣ. ಮಂಡ್ಯ ಜಿಲ್ಲೆ ಜನದ ಪರವಾಗಿ ಏನೇನು ಮಾಡೋದು ಮಾತಾಡ್ತಾರೆ ಮಾತಾಡಿ.
Sumalatha ಅವರು ಪ್ರೆಸ್ ಮೀಟ್ ಮಾಡ್ತಿದ್ದಾರೆ.
ಯಾಕೆ ತಲೆ ಕೆಡಿಸ್ಕೊತೀರಿ ಬನ್ನಿ.
ಅದರಲ್ಲಿ ಯಶ್ ಫಿಲಮ್
ಎಲ್ಲರೂ ಸಿನಿಮಾದವರು ಎಲ್ಲ ಬಂದು ಪಾಪ ಈಗ ರಾಜ್ಯದ ಜನತೆ ಬಗ್ಗೆ ಏನು ಬಂದಿದ್ದಾರೆ, ಬರಲಿ ಸಂತೋಷ, ಬನ್ನಿ ನೋಡೋಣ. ಮಂಡ್ಯ ಜಿಲ್ಲೆ ಜನದ ಪರವಾಗಿ ಏನೇನು ಮಾಡೋದು ಮಾತಾಡ್ತಾರೆ ಮಾತಾಡಿ.
Sumalatha ಅವರು ಪ್ರೆಸ್ ಮೀಟ್ ಮಾಡ್ತಿದ್ದಾರೆ.
ಯಾಕೆ ತಲೆ ಕೆಡಿಸ್ಕೊತೀರಿ ಬನ್ನಿ.
ಅದರಲ್ಲಿ ಯಶ್ ಫಿಲಮ್
ಎಲ್ಲರೂ ಸಿನಿಮಾದವರು ಎಲ್ಲ ಬಂದು ಪಾಪ ಈಗ ರಾಜ್ಯದ ಜನತೆ ಬಗ್ಗೆ ಏನು ಬಂದಿದ್ದಾರೆ, ಬರಲಿ ಸಂತೋಷ, ಬನ್ನಿ ನೋಡೋಣ. ಮಂಡ್ಯ ಜಿಲ್ಲೆ ಜನದ ಪರವಾಗಿ ಏನೇನು ಮಾಡೋದು ಮಾತಾಡ್ತಾರೆ ಮಾತಾಡಿ.
Sumalatha ಅವರು ಪ್ರೆಸ್ ಮೀಟ್ ಮಾಡ್ತಿದ್ದಾರೆ.